ಕೃಷ್ಣನು ಅವತಾರ ವಿಷ್ಣುವ ರೂಪನು ಕೃಷ್ಣನ ಜನನ ಸೆರೆಯಲ್ಲಿ. ಕೃಷ್ಣನು ಅವತಾರ ವಿಷ್ಣುವ ರೂಪನು ಕೃಷ್ಣನ ಜನನ ಸೆರೆಯಲ್ಲಿ. ವಸುದೇವ ಸುತನೀತ ಹಸುಗು ಸಮನದವ ವಸುದೇವ ಸುತನೀತ ಹಸುಗು ಸಮನದವ ವಸುಧೆಯ ಈಶ ಭಗವಂತ. ವಸುದೇವ ಸುತನೀತ ಹಸುಗು ಸಮನದವ ವಸುಧೆಯ ಈಶ ಭಗವಂತ. ಕೃಷ್ಣನು ಅವತಾರ ವಿಷ್ಣುವ ರೂಪನು ಕೃಷ್ಣನ ಜನನ ಸೆರೆಯಲ್ಲಿ. ನಂದನ ಮನೆಯಲಿ ಕಂದನಾಗುತ ನೀನು ಚಂದದಿ ಬೆಳೆದೆ ಕಂಸಾರಿ. ನಂದನ ಮನೆಯಲಿ ಕಂದನಾಗುತ ನೀನು ಚಂದದಿ ಬೆಳೆದೆ ಕಂಸಾರಿ. ಬೆಣ್ಣೆಯ ಮೆದ್ದವ ಕೃಷ್ಣ ಬೆಣ್ಣೆಯ ಮೆದ್ದವ ಕಣ್ಣಲಿ ತುಂಟನ ಬೆಣ್ಣೆಯ ಮೆದ್ದವ ಕಣ್ಣಲಿ ತುಂಟನ ಬಣ್ಣನೆಗಳವೇ ಯದುವೀರ. ಬೆಣ್ಣೆಯ ಮೆದ್ದವ ಕಣ್ಣಲಿ ತುಂಟನ ಬಣ್ಣನೆಗಳವೇ ಯದುವೀರ. ಕೃಷ್ಣನು ಅವತಾರ ವಿಷ್ಣುವ ರೂಪನು ಕೃಷ್ಣನ ಜನನ ಸೆರೆಯಲ್ಲಿ. ಕೊಳಲನು ಬಾರಿಸೆ ಗೆಳೆತನದಿಂದಲೇ ಬಳಿ ಬಂದ ರಾಧೆ ಸಂಗಾತಿ. ಕೊಳಲನು ಬಾರಿಸೆ ಗೆಳೆತನದಿಂದಲೇ ಬಳಿ ಬಂದ ರಾಧೆ ಸಂಗಾತಿ. ಗೀತೆಯ ಬೋಧಿಸಿ ಕೃಷ್ಣ ಗೀತೆಯ ಬೋಧಿಸಿ ನೀತಿಯ ಹೇಳಿದೆ, ಗೀತೆಯ ಬೋಧಿಸಿ ನೀತಿಯ ಹೇಳಿದೆ, ಛಾತಿಯ ದೇವ ಜಗದೀಶ. ಗೀತೆಯ ಬೋಧಿಸಿ ನೀತಿಯ ಹೇಳಿದೆ, ಛಾತಿಯ ದೇವ ಜಗದೀಶ. ಕೃಷ್ಣನು ಅವತಾರ ವಿಷ್ಣುವ ರೂಪನು, ಕೃಷ್ಣನ ಜನನ ಸೆರೆಯಲ್ಲಿ. ವಿಶ್ವದ ರೂಪನು ನಶ್ವರನಾದರು ವಿಶ್ವಕ್ಕೆ ಗುರುವೋ ನೀ ಬಂಧು. ವಿಶ್ವದ ರೂಪನು ನಶ್ವರನಾದರು ವಿಶ್ವಕ್ಕೆ ಗುರುವೋ ನೀ ಬಂಧು. ಗಿರಿಯನು ಬೆರಳಲಿ ಕೃಷ್ಣ ಗಿರಿಜನು ಬೆರಳಲಿ ಧರಿಸುತ್ತ ವಸುಪುತ್ರ, ಗಿರಿಜನು ಬೆರಳಲಿ ಧರಿಸುತ್ತ ವಸುಪುತ್ರ, ತುರುಕುಲ ಉಳಿಸಿ ಗೋಪಾಲ. ಗಿರಿಜನು ಬೆರಳಲಿ ಧರಿಸುತ್ತ ವಸುಪುತ್ರ, ತುರುಕುಲ ಉಳಿಸಿ ಗೋಪಾಲ. ಕೃಷ್ಣನು ಅವತಾರ ವಿಷ್ಣುವ ರೂಪನು, ಕೃಷ್ಣನ ಜನನ ಸೆರೆಯಲ್ಲಿ. ದುಷ್ಟರ ಮರ್ದಿಸಿ ಶಿಷ್ಟರ ರಕ್ಷಕ, ಕಷ್ಟವನ್ನೀಗೋ ಕರುಣಾಳು. ದುಷ್ಟರ ಮರ್ದಿಸಿ ಶಿಷ್ಟರ ರಕ್ಷಕ, ಕಷ್ಟವನ್ನೀಗೋ ಕರುಣಾಳು. ದ್ವಾರಕಪುರವಾಸಿ ಶ್ರೀಕೃಷ್ಣ ದ್ವಾರಕಪುರವಾಸಿ ಕಾರುಣ್ಯಮೂರುತಿ, ದ್ವಾರಕಪುರವಾಸಿ ಕಾರುಣ್ಯಮೂರುತಿ, ಧಾರುಣಿ ನಿನ್ನ ಕರದಲ್ಲಿ. ದ್ವಾರಕಪುರವಾಸಿ ಕಾರುಣ್ಯಮೂರುತಿ, ಧಾರುಣಿ ನಿನ್ನ ಕರದಲ್ಲಿ. ಕೃಷ್ಣನು ಅವತಾರ ವಿಷ್ಣುವ ರೂಪನು, ಕೃಷ್ಣನ ಜನನ ಸೆರೆಯಲ್ಲಿ. ಕೃಷ್ಣನು ಅವತಾರ ವಿಷ್ಣುವ ರೂಪನು ಕೃಷ್ಣನ ಜನನ ಸೆರೆಯಲ್ಲಿ. ವಸುದೇವ ಸುತನೀತ ಹಸುಗೂಸ ಮನದವ, ವಸುದೇವ ಸುತನೀತ ಹಸುಗೂಸ ಮನದವ, ವಸುಧೆಯ ಈಶ ಭಗವಂತ. ವಸುದೇವ ಸುತನೀತ ಹಸುಗೂಸ ಮನದವ, ವಸುಧೆಯ ಈಶ ಭಗವಂತ. ಕೃಷ್ಣನು ಅವತಾರ ವಿಷ್ಣುವ ರೂಪನು ಕೃಷ್ಣನ ಜನನ ಸೆರೆಯಲ್ಲಿ. ಕೃಷ್ಣನ ಜನನ ಸೆರೆಯಲ್ಲಿ. ಕೃಷ್ಣನ ಜನನ ಸೆರೆಯಲ್ಲಿ.